ಅಲ್ಲಿ ನಮ್ಮವರಿಗೆ ಯಾವುದೇ ವ್ಯವಸ್ಥೆ ಇಲ್ಲ, ಇಲ್ಲ ಅದಕ್ಕೆ ಒಂದು 5 ಎಕರೆ ಜಾಗ ಕೊಟ್ಟು ಅವ್ರಿಗೆ ಲೈಬ್ರರಿ ದಯಮಾಡಿ ನಮ್ಮ
ಈಗ ಇದ್ರಿ. ಅವ ಆಂಧ್ರಲಿಂದ ಬಂದ.
ಯಾವುದೇ ಕಾರ್ಯಕ್ರಮ ದಯಮಾಡಿ ಅಂತ ಭಾವಿಸ್ತಾ ಈಗ ಈ ವಿಷಯವನ್ನು ದಯಮಾಡಿ ಪರಿಹಾರ ಕಂಡು.
ನಮ್ಮ ಬೇಡಿಕೆ ಇದ್ದದು ನಿಮ್ಮ ಜುರಿಡಿಕ್ಷನ್ದಾಗ ಎಷ್ಟು ಬರುತ್ತೆ ಅಧಿಕಾರ, ಅದೇ ಅಧಿಕಾರದಲ್ಲಿ ನಾವು ಲೆಟರ್ವನ್ನು ಡ್ರಾಫ್ಟ್ ಮಾಡಿದ್ದೇವೆ. ಹಾಗಾಗಿ ಚೀಫ್ ಸೆಕ್ರೆಟರಿ ಅವರಿಗ ಅಥವಾ ಹೈಯರ್ ಅಥಾರಿಟಿಗ ಮಾತಾಡೋದು ನಿಮಗೆ ಸಮಸ್ಯೆ ಬರಬಾರ್ದಂತ ನಾವು ಲೆಟರ್ ಡ್ರಾಫ್ಟ್ ಮಾಡಿದ್ದೇವೆ. ನಾವಂತ ಒಂದು 20 ಎಕರೆ 100 ಎಕರೆ ಜಮೀನು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇದ್ದೇವೆ ಬಾಬಾ ಸಾಹೇಬ್ರದ್ದು ಲೈಬ್ರರಿಗೋಸ್ಕರ. ಅದು ಸಾರ್ವಜನಿಕ ಲೈಬ್ರರಿ ಆಗಿ ಇರುತ್ತೆ. ಮತ್ತೆ ವಿಶೇಷವಾಗಿ ನಮಗೆ ಏನ್ ಬೇಕಾಗಿದೆ ಅಂತಂದ್ರೆ ಒಂದು ಆಕ್ಷನ್. ನಮಗೆ ಯಾವುದು ಕೂಡ ಆಶ್ವಾಸನೆ ಬೇಕಾಗಿಂದಿಲ್ಲ. ಯಾಕಂದ್ರೆ ನಿಮ್ಮ ಜುರಿಡಿಕ್ಷನ್ದಾಗ ಅಥಾರಿಟಿ, ಫುಲ್ ಅಥಾರಿಟಿ ನೀವೇ ಇದ್ದೀರಿ. ಇದಕ್ಕೆ ನೀವು ನಮ್ಮ ಬೇಡಿಕೆಗಳು ಈಡೇರಿಸ್ಬೋದು. ಮನ್ಸು ಇಲ್ದರೆ ನೀವು ಏನೋ ನೆಪ ಹೇಳ್ಬೋದು ಸರ್, ನಾವು ಕೇಳೋರಿಲ್ಲ. ನಾವು ಇದು ಸ್ಥಾನ ಬಿಡೋರು ಕೂಡ ಇಲ್ಲ. ಹಾಗಾಗಿ ದಯವಿಟ್ಟು ಯಾವುದು.